ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ನೋಡಿರಿ, ಬೆಳಗ್ಗೆ ಐದುವರೆಗೆ ಎದ್ದು ಐದುವರೆಗೆ ಎದ್ದ ಮೇಲೆ ಕಸ ಗಿಸ ಹೊಡ್ಕೊಂಡು ಮೇಲೆ ಸ್ವಲ್ಪ ಕೌದಿ ಒಣಕಕ್ಕೆ ಬಂದಿದ್ದೆ ರೀ. ನೋಡಿರಿ, ಮ್ಯಾಳೆ ಮ್ಯಾಗ ಬಂದಾಗ ಎಷ್ಟು ಚಂದ ನೇಚರ್ ಕಾಣಕತ್ತದ. ಸೂರ್ಯ ಹುಟ್ಟೋದಂತ್ರ ಎಷ್ಟು ಚಂದ ಕಾಣಕತ್ತದ. ಇಬ್ಬನಿ ನೋಡ್ರಿ, ಈಗ ಚಳಿಗಾಲ ಅದ ನೋಡ್ರಿ, ಇಬ್ಬನಿ ಬೀಳ್ತದ ಬೆಳಗ್ಗೆ ಬೆಳಗ್ಗೆ. ಎಷ್ಟು ನೈಸಾಗಿ ಕಾಣಕತ್ತದ. ನೋಡೋದೇ ಒಂದು ಖುಷಿ ನೇಚರ್ನ. ಬೆಳಗ್ಗೆ ಬೆಳಗ್ಗೆ ಸೂರ್ಯ ಹುಟ್ಟೋದು ನೋಡೋದೇ ಏನೋ ಒಂದು ಖುಷಿ. ಇದು ನಮ್ಮ ಮನೆ ಬಾಜು ನೋಡ್ರಿ, ಇದು ಹೊಲದಾಗ ಶೇಂಗಾ ಹಾಕ್ಯಾರಿ, ನೀರು ಬಿಡಕತ್ತಾರಿ. ನೀರು ಬಿಡೋದಂತ್ರ ಹನಿ ನೀರಾವರಿ, ತುಂತುರು ನೀರಾವರಿ ಏನ್ರಿ, ತುಂತುರು ನೀರಾವರಿ ನೀರಾವರಿ ಬಿಡಕತ್ತಾರ. ಭಾರಿ ಚಂದ ಕಾಣಕತ್ತದ ನೀರು ಬಿಡೋದಂತ್ರ. ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡಕ್ಕೆ ಭಾರಿ ಖುಷಿ. ಆ ಕಡೆ ಅಂತ್ರ ಕವಳಿ ಹಾಕ್ಯಾರಿ, ಕವಳಿ ಎಲ್ಲ ಈಗ ಕೊಯ್ಲಕ್ಕೆ ಬಂದಿರ್ಬೇಕ್ರಿ, ಅದಕ್ಕೆ ಯೆಲ್ಲೋ ಕಲರ್ ಆಗಿಬಿಡ್ರಿ ಕಲರ್ ಎಲ್ಲ. ಈ ಕಡೆ ಎಲ್ಲ ಆಕಳುಗಳು ಕಟ್ಯಾರ ಹಿಂದೆ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ಒಂದೇ ಒಂದು ಲೈಕ್ ಕೊಡಿ. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಎಲ್ಲ ಫಸ್ಟ್ ನನ್ನ ವೀಡಿಯೋಗಳು ನಿಮಗೆ ಬಂದು ತಲುಪ್ತಾವ್ರಿ. ಈ ವಿಡಿಯೋ ನಿಮಗೇನಾದರೂ ಒಂದೇ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಒಂದು ನಿಮಿಷನಾದರೂ ಉಪಯೋಗ ಅಂತ ಅನಿಸಿದರೆ ಒಂದೇ ಒಂದು ಲೈಕ್ ಕೊಡಿ. ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಂಡು, ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು, ಕಸ ಗಿಸ ಹೊಡ್ಕೊಂಡು, ಪುಟ್ಟದಾಗಿರೋ ರಂಗೋಲಿ ಆಗಿ ಆಗಿರ್ಬೋದು, ದೊಡ್ಡದಾದ ರಂಗೋಲಿ ಆದರೂ ಆಗಿರ್ಬೋದು, ಮನೆ ಮುಂದೆ ರಂಗೋಲಿ ಇಳಿಸಾಗ ಮನೆ ತುಂಬ ಚೆನ್ನಾಗಿ ಕಳೆ ಕಳೆಯಾಗಿ ಕಾಣುತ್ತೆ. ನನಗಂತೂ ಡೈಲಿ ರಂಗೋಲಿ ಇಳಿಸೋದು ತುಂಬ ಇಷ್ಟ. ಯಾರೆಲ್ಲ ಡೈಲಿ ರಂಗೋಲಿ ಇಳಿಸ್ತೀರಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಡೈಲಿ ರಂಗೋಲಿ ಇಳಿಸೋದ್ರಿಂದ ನಮ್ಮ ಏಕಾಗ್ರತೆ ಹೆಚ್ಚುತ್ತದೆ. ಇದು ಸೈಂಟಿಫಿಕಲಿ ಪ್ರೂಫ್ ಆಗಿದೆ. ನಾವು ನೋಡಿ ರಂಗೋಲಿ ಇಳಿಸುವಾಗ ನಮ್ಮ ಮನಸ್ಸೆಲ್ಲ ರಂಗೋಲಿ ಮೇಲೆ ಇರುತ್ತೆ, ಬೇರೆ ಕಡೆ ಯಾವ ಕಡೆನೂ ಹೋಗಲ್ಲ, ಆಚೆ ಈಚೆ. ಯಾವ ಥರ ರಂಗೋಲಿ ಇಳಿಸೋದು, ಯಾವ ಥರ ಇದನ್ನು ಕಂಪ್ಲೀಟ್ ಮಾಡೋದು, ಮತ್ತು ಡಿಸೈನ್ನ ಹೇಗೆ ಇಳಿಸಿದ್ರೆ ಚೆನ್ನಾಗಿ ಅನಿಸುತ್ತೆ ಅಂತ ಇದ್ರ ಮೇಲೆ ನಮ್ಮ ಏಕಾಗ್ರತೆ ಇರುತ್ತೆ. ಮತ್ತು ಮನಸ್ಸು ಒಂಥರ ಖುಷಿಯಾಗಿ ಶಾಂತ ರೀತಿಯಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ವಾತಾವರಣನೂ ತುಂಬ ಚೆನ್ನಾಗಿರುತ್ತೆ. ಹಕ್ಕಿಗಳ ಚಿಲಪಿಲ ಅಂತ ಕೂಗೋದು, ಕೋಳಿ ಕೂಗೋದಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆ. ಈಗ ರಂಗೋಲಿ ಎಲ್ಲ ಇಳಿಸಿದ್ದಾಯಿತು. ರಂಗೋಲಿ ಇಳಿಸಿದ ಮೇಲೆ ಶುಕ್ರವಾರ ಶುಕ್ರವಾರ ದೇವ್ರನ್ನ ನಾವು ಪೀತಾಂಬರಿಯಿಂದ ತಿಕ್ಕಿಬಿಟ್ಟು ದೇವ್ರ ಪೂಜೆ ಮಾಡ್ತೀವಿ. ಸ್ವಲ್ಪ ಲೇಟ್ ಆಗುತ್ತೆ ದೇವ್ರ ಪೂಜೆ ಮಾಡೋಕ್ಕೆ. ಡೈಲಿ ಬರೀ ನೀರಿಂದ ತೊಳೆದು ವಿಭೂತಿ ಕುಂಕುಮ ಹಚ್ಚಿಬಿಡ್ತೀವಿ. ಶುಕ್ರವಾರ ಸೋಮವಾರ ಮಾತ್ರ ಪೀತಾಂಬರಿಯಿಂದ ಕಂಚಿನ ದೇವರೆಲ್ಲ ತೊಳೆದ್ಬಿಟ್ಟು ತಿಕ್ಕಿ ತೊಳೆದು ಈ ಥರ ಸ್ವಲ್ಪ ಲೇಟ್ ಆಗುತ್ತೆ ಪೂಜೆ ಮಾಡೋಕ್ಕೆ. ನೋಡಿ, ಪೂಜೆ ಮಾಡುವಾಗ ಲೋಬನ ಹಾಕ್ಲಕತ್ತೀನಿ ರೀ. ನನ್ನ ಮಗ ಇದ್ರೆ ನಾ ಹಿಡ್ಕೋತೀನಿ ನಾ ಹಿಡ್ಕೋತೀನಿ ಅಂತೇಳಿ ಅಡ್ಡಾಡಿ ಬರಕತ್ತಾನ. ಎಲ್ಲದ್ರಾಗೂ ನನ್ನ ಮಗ ಅಡ್ಡೇರೇ ಇರ್ತಾನೆ ರೀ ಕೆಲಸ ಮಾಡೋಕೆ. ಒಂದೊಂದು ಸಲ ಖುಷಿನೂ ಆಗ್ತದೆ, ಒಂದೊಂದು ಸಲ ಸಿಟ್ಟೂ ಬರ್ತದೆ ರೀ. ಎಲ್ಲ ಕೆಲಸದ್ರಾಗೂ ಅಡ್ಡಾಡಿ ಬರ್ತಿರ್ತಾರೆ. ಅವು ಮಾಡೋದು ನೋಡ್ರೆ ಒಂದೊಂದು ಸಲ ಸಿಟ್ಟೂ ಬರ್ತದೆ, ಒಂದು ಸಲ ಖುಷಿನೂ ಆಗ್ತದೆ. ಯಾಕಂದ್ರೆ ಮಕ್ಕಳು ನೋಡೋದೇ ಒಂದು ಖುಷಿ. ಸಿಟ್ಟು ಬಂದ್ರೂ ಕಂಟ್ರೋಲ್ ಮಾಡ್ಕೋಬೇಕ್ರಿ. ಕಣ್ ಕಂಟ್ರೋಲ್ ಮಾಡಿಕೊಂಡು ನಮ್ಮ ಕೆಲಸನ ನಾವು ಮುಂದೆ ಮಾಡ್ಬೇಕು. ನೋಡಿರಿ, ಕೈ ನೋಡ್ರಿ ಅಡ್ಡಾಡಿ ತರಕತ್ತಾನ. ಬೆಂಕಿ ಅದಪ್ಪ ಬೇಡ ಅಂತ ಹೇಳಕತ್ತೀನಿ ಅಂದ್ರೆ ಅಮ್ಮ ನಾ ಹಿಡ್ಕೊತೀನಿ ನಾ ಹಿಡ್ಕೊತೀನಿ ಅಂತ ಬರಕತ್ತಾನ ರೀ. ಊದ್ಕಡ್ಡಿ ಬೆಳಗ್ತೀವಲ್ಲ ರೀ ದಿನ ಒಂದೊಂದು ಸಲ ಊದ್ಕಡ್ಡಿ ಬೆಳೆದಾಗ ಅವ್ನು ಹಿಡ್ಕೊಂಡು ಬೆಳಗ್ತಾನೆ ರೀ ಡೈಲಿ. ಅದಕ್ಕೆ ನೋಡ್ರಿ ಈಗ ಲೋಬಾನ ಹಾಕ್ಲಕತ್ತೀನಿ ರೀ ಬೆಂಕಿ ಕಾಸಿ. ಅದು ಬೆಂಕಿ ಬೀಳ್ತದಪ್ಪ ಅಂತಂದ್ರೆ ಹೇಳಿದ್ ಕೇಳವಲ್ಲ. ಈಗ ನೋಡ್ರಿ ತುಳಸಿ ಕಟ್ಟೆಗೆ ಇಟ್ಟದ ಪೂಜೆದ ಹೂವನು ತೆಗಿಲಕತ್ತ ನೋಡ್ರಿ. ಐದು ನಿಮಿಷನೂ ಇರಲ್ರಿ, ಒಟ್ಟು ಏನೇನೋ ಒಂದು ಕೆಲಸ ಇರ್ಬೇಕ್ರಿ ಅವನಿಗೆ ಕಿತ್ತಾಕೋದು ಕಿತಾಪತಿ ಮಾಡೋಂಥದ್ದು.
ಈ ಥರ ನೋಡಿರಿ, ಮನ್ ಮನೆಯಲ್ಲಿ ಸಾಂಬ್ರಾಣಿ ಹಾಕೋದ್ರಿಂದ ಮನೆಯಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಇರ್ತದೆ ರೀ. ನೆಗೆಟಿವ್ ಎನರ್ಜಿ ಏನಾನ ಏನಾದರೂ ಇದ್ರೆ ಆದಷ್ಟು ಹೋಗುತ್ತದೆ ರೀ, ಪ್ರಯತ್ನ ಮಾಡಬೇಕು ನಾವು. ನೋಡಿರಿ, ಈ ಥರ ಮನೆಯಲ್ಲೂ ಒಂಥರ ಘಮ ಘಮ ಅಂತ ಸುವಾಸನೆ ಇರ್ತದೆ, ಏನು ಕೆಟ್ಟ ಯೋಚನೆಗಳು ಬರಲ್ಲ. ನೀಟಾಗಿ ಪೂಜೆ ಮಾಡಿದಾಗ ನೋಡಿರಿ ಮನಸ್ಸು ಎಷ್ಟು ಶಾಂತ ರೀತಿಯಿಂದ ಇರ್ತದೆ. ನೋಡಿರಿ, ನೀವು ಒಂದು ಸಲ ಈ ಥರ ಪೂಜೆ ಮಾಡಿ ಟ್ರೈ ಮಾಡಿ ನೋಡಿರಿ ನಿಮ್ಮ ಮನೆಯಲ್ಲೂ. ನೋಡಿರಿ, ಇವತ್ತು ಬೆಳಗಿನ ಊಟಕ್ಕೆ ರೊಟ್ಟಿ ಅಂತೂ ಮಾಡಲ್ಲ ಇವತ್ತು, ಜೋಳದ ರೊಟ್ಟಿ. ಶುಕ್ರವಾರ ಅಲ್ರಿ, ಶುಕ್ರವಾರ ಸೋಮವಾರ ರೊಟ್ಟಿ ಮಾಡಲ್ಲ. ಅದಕ್ಕೋಸ್ಕರ ಏನಾದರೂ ಸ್ಪೆಷಲ್ ಮಾಡ್ರೈತೆ ಅಂತೇಳಿ ಚಪಾತಿ ಏನು ಬೇಡ, ಚಪಾತಿದ್ರಾಗೆ ಸ್ವಲ್ಪ ಸ್ಪೆಷಲ್ ಮಾಡ್ರೈತೆ ಅಂತೇಳಿ ಕಿಶಂದ್ರ ಗೋಧಿ ಹಿಟ್ಟಿನಾಗ ಇದು ಆಲೂಗಡ್ಡೆ ಕುದಿಸೀನಿ ರೀ. ಒಂದು ಮೂರು ವಿಸಿಲ್ ಹಾಕಿ ಹೊಡ್ಕೊಂಡೀನಿ ರೀ. ಮೂರು ವಿಸಿಲ್ ಹೊಡ್ಕೊಂಡು ಇದು ಹೆರ್ಚ ಮಣಿಲ್ಲ ಅಂದ್ರೂ ಹೆರ್ಚ್ಕೋಬೋದು ರೀ, ಇಲ್ಲಾಂದ್ರೆ ಸ್ಮ್ಯಾಶ್ ಮಾಡ್ಕೊಬೋದು ರೀ. ನೀಟಾಗಿ ಆಲೂಗಡ್ಡೆನ ಸ್ಮ್ಯಾಶ್ ಆದ್ರೂ ಮಾಡ್ಕೊಬೋದು ರೀ. ಒಂದು ಗಂಟೆಲದಂಗೆ ಸ್ಮ್ಯಾಶ್ ಮಾಡ್ಕೋಬೇಕು ರೀ. ಸ್ಮ್ಯಾಶ್ ಆದ್ರೂ ಮಾಡ್ಕೊಬೋದು, ಹೆರ್ಚ್ಬೋದು. ಹೆರ್ಚಿ ಸ್ವಲ್ಪ ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲನೂ ಪೇಸ್ಟ್ ಮಾಡಿಕೊಂಡು ಹಿಟ್ಟಿನಾಗ ಹಾಕ್ಕೊಂಡು ನಾದ್ಕೊರಿ. ಅದು ನಾದ್ದಾಗ ಸ್ವಲ್ಪ ನೆನೆ ಇಡ್ರಿ. ನೆನೆ ಇಟ್ಮೇಲೆ ಆಮೇಲೆ ಚಪಾತಿ ಮಾಡಿದ್ರೆ ಐತ್ರಿ. ಈಗ ಬೀಟ್ರೋಟ್ ಪಲ್ಯ ಮಾಡ್ದೈತೆ ಅಂತೇಳಿ ಬೀಟ್ರೋಟ್ನ ನೀಟಾಗಿ ಹೆರ್ಚ್ಕೊಂಡೀನಿ ರೀ. ಹೆರ್ಚಮಣಿಯಿಂದ ಹೆರ್ಚ್ಕೊಂಡು ಮತ್ತು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ನೀ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ ರೀ. ಈ ಬೀಟ್ರೋಟ್ ಪಲ್ಯಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿ ನೋಡಿರಿ, ಪಲ್ಯ ತುಂಬ ಟೇಸ್ಟಾಗಿ ಬರುತ್ತೆ. ಖಾರ ಪುಡಿ ಹಾಕ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ ರೀ. ನಾವು ಯಾವಾಗ ಮಾಡಿದ್ರೂ ಈ ಥರ ಹಸ್ ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತೀವಿ ನೋಡಿರಿ. ಎಣ್ಣೆ ಎಣ್ಣೆ ಜೀರಿಗೆ ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು, ಕರಿಬೇವು ಆದಮೇಲೆ ಮೆಣಸಿನ್ಕಾಯಿ ಹಾಕೊಂಡೀನಿ ರೀ. ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕೊಂಡೀನಿ ರೀ, ಜಲ್ದಿ ಫ್ರೈ ಆಗ್ತಾವೆ ಮೆಣಸಿನ್ಕಾಯಿ ಅಂತೇಳಿ. ಆಮೇಲೆ ಈರುಳ್ಳಿ ಹಾಕೊಂಡೀನಿ ರೀ. ಈರುಳ್ಳಿನೂ ಸ್ವಲ್ಪ ಕೆಂಪು ಆಗತನ ಫ್ರೈ ಮಾಡಿರಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈಗ ಹೆರ್ಚಿರುವಂಥ ಬೀಟ್ರೂಟ್ನ ಹಾಕೋಬೇಕು ರೀ. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊರಿ. ನೋಡಿರಿ, ಈ ಥರ ಕೆಂಪು ಬಣ್ಣ ಬಂದವ. ಈಗ ಹೆರ್ಚಿರುವಂಥ ಬೀಟ್ರೂಟ್ನ ಇದ್ರಲ್ಲಿ ಹಾಕ್ಕೊಂಡು ಈಗ ಫ್ರೈ ಮಾಡ್ಕೋಬೇಕ್ರಿ. ಇದು ಬೀಟ್ರೂಟ್ಗೇನು ನೀರು ಹಾಕೋಕೆ ಹೋಗ್ಬೇಡ್ರಿ, ನೀರು ಹಾಕ್ರೆ ಅಷ್ಟೊಂದೇನು ಚಂದ ಆಗಲ್ಲ ಬೀಟ್ರೂಟ್ ಪಲ್ಯ. ಇದನ್ನು ಸ್ವಲ್ಪ ನೀಟಾಗಿ ಈರುಳ್ಳಿಯಾಗೆಲ್ಲ ಕಲಸ್ಬಿಟ್ಟು ಆಮೇಲೆ ಒಂದು ಪ್ಲೇಟ್ ಮುಚ್ಚಿಡ್ರಿ. ಪ್ಲೇಟ್ ಮುಚ್ಚಿದ್ಮೇಲೆ ಸ್ವಲ್ಪ ಹವೆಯಲ್ಲೇ ಚೆನ್ನಾಗಿ ಬೇಯ್ತದ್ರಿ. ಇಲ್ಲೊಂದು ಸ್ವಲ್ಪ ನಿಮಗೆ ಅಷ್ಟೊಂದು ಉದುರುದ್ರಾಗ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಸ್ವಲ್ಪ ಊರ್ಲೆ ಹಿಂಗೆ ನೀರು ಹೊಡ್ಕೊಂಡ್ರೆ ನಡೀತದ್ರಿ. ಜಾಸ್ತಿ ನೀರು ನೀರು ಹೊಡೆದ್ರೆ ಚಂದ ಆಗಲ್ಲ ಪಲ್ಯ. ಸ್ವಲ್ಪ ಒಂದು ಹನಿಯಷ್ಟು ನೀರು ಹೊಡೆದು ಸ್ವಲ್ಪ ಸ್ಮೂತ್ ಆಲಕ್ಕೆ ಬಿಡೋ ಬಿಡ್ಬೋದು ರೀ, ನಿಮ್ಗೆ ಸ್ಮೂತಾಗಿ ಇಷ್ಟ ಐತಂದ್ರೆ. ನೋಡಿರಿ, ಬೀಟ್ರೂಟ್ ಪಲ್ಯ ಅಂತ ರೆಡಿ ಆಯಿತು, ಸ್ಮೂತಾಗಿ ಕುದ್ದದ. ಈಗ ಎಲ್ಲ ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡಿ ನಾದಿರುವಂಥ ಗೋಧಿ ಹಿಟ್ಟು ಐತಲ್ರಿ, ಅದು ಈಗ ಚಪಾತಿ ಮಾಡ್ಕೊಳಕತ್ತೀನಿ ರೀ. ಸೇಮ್ ಚಪಾತಿ ಮಾಡ್ದಂಗೆ ಇದೇನು ಬೇರೆ ಇಲ್ಲ. ಹಿಟ್ಟನ್ನ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡ್ರೆ ಐತ್ರಿ. ಚಪಾತಿ ಹಿಟ್ಟೇನು ಅದಕ್ಕೆ ನಾದ್ಕೋಬೇಕು ರೀ ಹಿಟ್ಟ. ನೋಡಿರಿ, ಚಪಾತಿ ಹೆಂಗೆ ಲಟ್ಸ್ತೀವೋ ಸೇಮ್ ಹಂಗೆ ಲಟ್ಸೋದ್ರಿ. ಸ್ವಲ್ಪ ಹಿಟ್ಟು ಹಚ್ಚಿ ಚಪಾತಿ ಲಟ್ಸ್ಬೇಕು ರೀ. ಚಪಾತಿ ಲಟ್ಸ್ಮ್ಯಾಗ ಇದು ಚಂದ ಸುಟ್ಕೋರಿ. ಸ್ವಲ್ಪ ಹಸಿ ಬಿಸಿ ಆದ್ರೆ ಚಂದ ಆಗಲ್ಲ ರೀ, ಹಸಿ ಬಿಸಿ ಆದ್ರೆ ಹೊಟ್ಟೆ ಕೆಡ್ತದ್ರಿ. ಅದಕ್ಕೋಸ್ಕರ ನೀಟಾಗಿ ಕಣ್ಣು ಬೀಳಂಗೆ ಚಂದ ಸುಟ್ಕೋರಿ. ನೋಡಿರಿ, ಆಲೂಗಡ್ಡೆ ಪರೋಟನ ಅನ್ಸಲ್ಲ ರೀ, ಈ ಥರ ಚಪಾತಿನ ಅನ್ಸಲ್ಲ. ಮಕ್ಕಳೇನಾದರೂ ಆಲೂಗಡ್ಡೆ ಪಲ್ಯ ಇಷ್ಟಪಡಲಿಲ್ಲ ಅಂದ್ರೆ ಈ ಥರ ಗೋಧಿ ಹಿಟ್ಟಿನಾಗೆ ಎಲ್ಲ ಹಾಕಿ ಮಾಡಿದ್ರೆ ಹೆರ್ಚ್ಬಿಟ್ಟು ಸ್ಮ್ಯಾಶ್ ಮಾಡಿ ಹಾಕ್ಬಿಟ್ರೆ ಮಕ್ಳಿಗೂ ಗೊತ್ತಾಗಲ್ಲ ರೀ ಆಲೂಗಡ್ಡೆ ಹಾಕಿವಿ ಅಂತೇಳಿ ಕಿಶಂದ್ರ. ನೋಡಿರಿ, ಹೆಲ್ದಿಯಾಗೂ ಇರ್ತದೆ. ಹಾಗೆ ಪೊಟ್ಯಾಟೊ ಅಂತೂ ಮಕ್ಳಿಗೆ ಹೆಲ್ದಿ ಫ್ಯಾಟ್ನು ಕೊಡ್ತದೆ ರೀ. ಅದಕ್ಕೋಸ್ಕರ ಈ ಥರ ಮಕ್ಕಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಚಪಾತಿ ಥರನೂ ಅನಿಸ್ತದೆ ರೀ, ಹೆಲ್ದಿ ಚಪಾತಿನೂ ಅನಿಸ್ತದೆ. ಈ ಥರ ಮಾಡಿಕೊಡ್ರಿ, ತುಂಬ ಇಷ್ಟಪಟ್ಟು ತಿಂತಾರೆ. ಆಮೇಲೆ ನೋಡಿರಿ, ಬಟ್ಟೆ ಒಗ್ಯಕ್ಕೆ ಬಂದಿದ್ದೆ ರೀ, ಬಟ್ಟೆ ಒಗೆದು ಒಣಕಕ್ಕೆ ಬಂದೇನಿ ರೀ. ಈಗ ನೋಡಿರಿ, ಇಲ್ಲೂ ಒಣಕಕ್ಕೆ ಬಂದೇನಿ ರೀ. ನಾನು ಒಣಕ್ತೀನಮ್ಮ ಅಂತೇಳಿ ಕಿಶಂದ್ರ. ನಾನು ಏನು ಕೆಲಸ ಮಾಡ್ತೀನಿ ಅದರೆಲ್ಲ ನನ್ನ ಮಗ ಇರ್ತಾನೆ ರೀ. ಒಟ್ಟು ಅವನು ಏನೇನೋ ಸ್ವಲ್ಪ ಕೆಲಸ ಮಾಡ್ಕೊತಿದ್ರೆ ಅವನಿಗೆ ಖುಷಿ. ನೋಡಿರಿ, ಈಗ ಸಾಯಂಕಾಲ ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಅಮ್ಮ ಜ್ಯೂಸ್ ಮಾಡಿಕೊಡು ಅಂತಂದಳ್ರಿ. ಆಕೆಗೋಸ್ಕರ ನನ್ನ ಮಗನಿಗೂ ಆಗ್ತದ, ನನ್ನ ಮಗಳಿಗೂ ಆಗ್ತದ ಅಂತೇಳಿ ಎರಡು ಆ್ಯಪಲ್ ತೊಗೊಂಡೀನಿ ರೀ. ಸಣ್ಣದಾಗಿ ಕಟ್ ಮಾಡ್ಕೊಂಡು ಆಮೇಲೆ ಅದಕ್ಕೆ ಒಂದೇ ಸ್ಪೂನ್ ಸಕ್ಕರೆ ಹಾಕೊಂಡೀನಿ ರೀ, ಒಂದು ಅರ್ಧ ಗ್ಲಾಸ್ ಹಾಲು ಹಾಕೊಂಡೀನಿ ರೀ. ಎರಡು ಆ್ಯಪಲ್ಗೆ ಮಿಕ್ಸರ್ಗೆ ಹಾಕೊಂಡೆ ರೀ. ಮಿಕ್ಸರ್ಗೆ ಹಾಕೊಂಡು ಮಿಕ್ಸಿಗೆ ಕೆಳಗಡೆ ಲೈಟೇ ಹೋದವು ರೀ. ನೋಡಿರಿ, ಕತ್ಲಾಗ ಹಂಗೂ ಹಿಂಗೂ ವೀಡಿಯೋ ಮಾಡೀನಿ, ಅಷ್ಟೊಂದೇನು ನೀಟಾಗಿ ಬಂದಿಲ್ಲ ವೀಡಿಯೋ. ನೋಡಿರಿ, ಇವಾಗ ಲೈಟ್ ಬಂತು ರೀ, ಜ್ಯೂಸ್ ಕುಡಿಯಕತ್ತಾರ ಇಬ್ಬರು.